ಐದು ಗ್ಯಾರಂಟಿ ಸ್ಕೀಮ್ಗಳನ್ನು ಇವತ್ತು ಜಾರಿಗೆ ತಂದು ನಾವು ಯಾವಾಗಲೂ ಕೂಡ ನುಡಿದಂತೆ ನಡೆಯೋರು ಅಂತ ಹೇಳಿ ಮತ್ತೊಮ್ಮೆ ಸಾಬೀತು ಮಾಡಿಕೊಟ್ಟಿದ್ದಾರೆ. ಮತ್ತೆ ಈ ಗ್ಯಾರಂಟಿ ಸ್ಕೀಮ್ಗಳು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಶಕ್ತಿ, ಯುವನಿಧಿ ಕಾರ್ಯಕ್ರಮಗಳು ಇವು ಯಾವುದು ಕೂಡ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲ. ಎಲ್ಲಾ ಕಾರ್ಯಕ್ರಮಗಳಿಗೂ ಒಟ್ಟು ಐವತ್ತೆಂಟರಿಂದ ಅರವತ್ತು ಸಾವಿರ ಪ್ರತಿ ವರ್ಷ ಖರ್ಚಾಗುವಂತ ಕಾರ್ಯಕ್ರಮಗಳು. ಬಹುಶಃ ವಿಶ್ವದಲ್ಲೇ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನ ಕೊಡ್ತಾ ಇರೋ ಸರ್ಕಾರ ಅಂತಂದ್ರೆ ನಮ್ಮ ಸರ್ಕಾರ. ಮತ್ತು ಇಷ್ಟು ದೊಡ್ಡ ಮೊತ್ತದ ಹಣನ ನೇರವಾಗಿ ಸರ್ಕಾರದಿಂದ ಜನಸಾಮಾನ್ಯರಿಗೆ, ಬಡವರ ಅಕೌಂಟ್ಗೆ ಹಾಕ್ತಾ ಇರುವಂತ ಸರ್ಕಾರ ಅದು. ಯಾವುದೇ ಮಧ್ಯವರ್ತಿಗಳು, ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲದೆ ನೇರವಾಗಿ ಜನರಿಗೆ ಕೊಡುತ್ತ ತಲುಪಿಸ್ತಿರುವಂತ ಸರ್ಕಾರ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಂತ ಹೇಳಿ ನಾನು ಹೆಮ್ಮೆಯಿಂದ ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದಾಗ ಹಲವಾರು ಟೀಕೆಗಳು ಬಂತು. ವಿರೋಧ ಪಕ್ಷದವರು ಟೀಕೆ ಮಾಡ್ತಿದ್ರು, ಇದೆಲ್ಲ ಬಿಟ್ಟಿ ಭಾಗ್ಯಗಳು, ಈ ಕಾರ್ಯಕ್ರಮಗಳನ್ನು ಕೊಟ್ಟು ಸರ್ಕಾರನ ದಿವಾಳಿ ಮಾಡ್ಬಿಡ್ತಾರೆ ಅಂತ ಹೇಳ್ ಹೇಳ್ತಾ ಇದ್ರು. ಆದ್ರೆ ನಾ ಹೇಳಕ್ ಇಷ್ಟಪಡ್ತೀನಿ, ಇದು ಬಿಟ್ಟಿ ಭಾಗ್ಯಗಳಲ್ಲ. ಜನ ಯಾರು ಕೂಡ ಬಿಟ್ಟಿಯಾಗಿ ಈ ಕಾರ್ಯಕ್ರಮ, ಈ ಸವಲತ್ತುಗಳನ್ನ ಪಡಿತಾ ಇಲ್ಲ. ಇದು ನಿಮ್ಮ ಹಣ, ನೀವು ತೆರಿಗೆ ಕಟ್ಟೋದ್ರಿಂದ ಸರ್ಕಾರದ ಬೊಕ್ಕಸ ತುಂಬೋದು. ಆ ಹಣನೇ ನಾವು ವಾಪಸ್ ನಿಮಗೆ ಕೊಡ್ತಾ ಇದ್ದೀವಿ. ಬೇರೆ ಪಕ್ಷದವ್ರ ತರ ಬೊಕ್ಕಸನ ಭ್ರಷ್ಟಾಚಾರ ಮಾಡಿ ಖಾಲಿ ಮಾಡುವಂತದ್ದಾಗ್ಲಿ ಅಥವಾ ಶ್ರೀಮಂತರಿಗೆ ಹಣನ ಕೊಡುವಂತಾಗಿ ಕೆಲಸ ಮಾಡ್ತಿಲ್ಲ. ಬದಲಾಗಿ ನೀವು ಕಟ್ಟ ಕಟ್ಟಿದಂತ ಹಣನ, ತೆರಿಗೆ ಮೂಲಕ ಕಟ್ಟಿದಂತ ಹಣನ ಅದು ಮತ್ತೆ ಬಡವರಿಗೆ, ಆ, ಎಲ್ಲಾ ಜಾತಿಯ ಎಲ್ಲ ಧರ್ಮದ ಬಡವರಿಗೆ ಯಾರು ಅರ್ಹರಿದ್ದಾರೆ ಅವ್ರಿಗೆ ತಲುಪಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ರಾಜ್ಯ ದಿವಾಳಿ ಆಗೋಗುತ್ತೆ ಅಂತ ಹೇಳಿ ಜನಕ್ಕೆ ಭಯ ಭಯ ಹುಟ್ಟಿಸ್ತಾ ಇದ್ರು ವಿರೋಧ ಪಕ್ಷದವರು. ಆದ್ರೆ ಇವತ್ತೇನಾಗಿದೆ, ಇವತ್ತು ನಮ್ಮ ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಟ್ಟರು ಕೂಡ ಇವತ್ತು ನಮ್ಮ ರಾಜ್ಯದ ಆರ್ಥಿಕತೆ ಸದೃಢವಾಗಿದೆ, ಬಲಾಢ್ಯವಾಗಿದೆ. ಇವತ್ತು ನಮ್ಮ ರಾಜ್ಯದ ಜಿ ಎಸ್ ಡಿ ಪಿ ಅಂತಂತಂದ್ರೆ ಒಟ್ಟು ಆಂತರಿಕ ಉತ್ಪನ್ನ ಟೆನ್ ಪಾಯಿಂಟ್ ಟೂ ಪರ್ಸೆಂಟ್ ಆಗಿದೆ. ರಾಷ್ಟ್ರೀಯ ಜಿ ಡಿ ಪಿ, ರಾಷ್ಟ್ರೀಯ ಆಂತರಿಕ ಉತ್ಪನ್ನಕ್ಕಿಂತ ಎರಡು ಪರ್ಸೆಂಟ್ ಜಾಸ್ತಿ ಇದೆ. ರಾಷ್ಟ್ರೀಯ ಸರಾಸರಿ G D P eight point two percent ಇದ್ರೆ ನಮ್ಮ ರಾಜ್ಯದ್ದು ಟೆನ್ ಪಾಯಿಂಟ್ ಟೂ ಪರ್ಸೆಂಟ್ ಇದೆ. ಸೊ ಹಾಗಾಗಿ ನಾವಿಷ್ಟೆಲ್ಲ ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಟ್ಟು ಕೂಡ ನಮ್ಮ ಆರ್ಥಿಕತೆಯನ್ನ ಸದೃಢವಾಗಿಟ್ಕೊಂಡಿದ್ದೀವಿ, ಆರ್ಥಿಕ ಆರೋಗ್ಯನ ಕಾಪಾಡ್ಕೊಂಡಿದ್ದೀವಿ. ಅದರ ಶ್ರೇಯಸ್ಸು ಸಲ್ಲಬೇಕಾಗಿರುವಂತದ್ದು ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಅವ್ರ ಸರ್ಕಾರದಲ್ಲಿರುವಂತಹ ಎಲ್ಲ ಸಚಿವರಿಗೆ. ಹಾಗಾಗಿ ಎಲ್ಲ ಜನರ ಪರವಾಗಿ ಮುಖ್ಯಮಂತ್ರಿಗಳಿಗೆ ಮತ್ತೆ ಎಲ್ಲ ಸಚಿವರಿಗೆ ನಾನು ಮತ್ತೊಮ್ಮೆ ಕೃತಜ್ಞತೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ಹೀಗಾಗಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ನಾವು ಕೊಡ್ತಾ ಇದ್ದೀವಿ. ಆದ್ರೆ ದೇಶದಲ್ಲಿ ಪರಿಸ್ಥಿತಿ ಏನಪ್ಪಾ ಆಗಿದೆ ಅಂತಂತಂದ್ರೆ, ಇವತ್ತು ದೇಶದಲ್ಲಿ ಏನಾಗಿದೆ ಅಂತಂದ್ರೆ ಬಡತನ ಜಾಸ್ತಿ ಆಗ್ತಾ ಇದೆ, ಹಸಿವು ಜಾಸ್ತಿ ಆಗ್ತಾ ಇದೆ. ಇವತ್ತು ಜಾ ಜಾಗತಿಕ ಹಸಿವಿನ ಸೂಚ್ಯಂಕ ಅಂತ ಹೇಳ್ತಾರೆ, global hunger index. Global hunger index ಅಲ್ಲಿ ಇವತ್ತು ಭಾರತದ ಸಂಖ್ಯೆ ಬಹಳಷ್ಟು ಇಳಿಮುಖವಾಗಿದೆ, ನೂರ ಐದನೇ ಸ್ಥಾನದಲ್ಲಿದೆ. ನಮ್ಮ ಪಕ್ಕದ ಆ, ಬ- ನೇಪಾಳ, ಶ್ರೀಲಂಕಾ, ಬಾಂಗ್ಲಾದೇಶ ಇವುಗಳಿಗಿಂತ ನಮ್ಮ ಸ್ಥಾನ ಬಹಳ ಕೆಳಗಿದೆ. ಅಂದ್ರೆ ಅರ್ಥ ನಮ್ಮ ದೇಶದಲ್ಲಿ ಹಸಿವಿನಿಂದ ಬಳಲುವವರ ಸಂಖ್ಯೆ ಬಹಳ ಜಾಸ್ತಿ ಆಗಿದೆ ಅಂತ. ಕೇಂದ್ರ ಸರ್ಕಾರ ಸುಮಾರು ಎಂಬತ್ತು ಕೋಟಿ ಜನಕ್ಕೆ ಉಚಿತ ಅಕ್ಕಿ ಕೊಡ್ತಿದೀವಿ ಅಂತ ಹೇಳ್ತಾರೆ. ಅಷ್ಟು ಕೊಟ್ಟರು ಕೂಡ ಇವತ್ತು ಹಸಿವಿನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ ಇವತ್ತು ಏನಾಗ್ತಿದೆ ಏನಪ್ಪಾ ಅಂತಂದ್ರೆ, ನಮ್ಮ ದೇಶದಲ್ಲಿ ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. ಶ್ರೀಮಂತರು ಮತ್ತೆ ಬಡವರ ಮಧ್ಯೆ ಇರೋ ಕಂದಕ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇವತ್ತು ಒಂದು ಆಕ್ಸ್ಫ್ಯಾಮ್ ಅಂತ ಒಂದು ಸಂಸ್ಥೆ ಎಲ್ಲ ದೇಶದಲ್ಲೂ ಕೂಡ ಆರ್ಥಿಕ ಅಸಮಾನತೆ ಹೇಗಿದೆ ಅಂತೇಳಿ ಅದು ಅಧ್ಯಯನ ಮಾಡುತ್ತೆ, ಸ್ಟಡಿ ಮಾಡುತ್ತೆ. ಅದು ಹೇಳಿದೆ, ಇವತ್ತು ನಮ್ಮ ದೇಶದಲ್ಲಿ ಬ್ರಿಟಿಷ್ ಆಳ್ವಿಕೆಯಲ್ಲಿ ಎಷ್ಟು ಆರ್ಥಿಕ ಅಸಮಾನತೆ ಇತ್ತು, ಅದಕ್ಕಿಂತ ಹೆಚ್ಚಿನ ಆರ್ಥಿಕ ಅಸಮಾನತೆ ಇವತ್ತಿನ ಸ್ಥಿತಿಯಲ್ಲಿದೆ, ಇವತ್ತಿನ ದಿನದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಏನಕ್ಕಪ್ಪ ಹೀಗಾಗ್ತಿದೆ ಅಂತಂತಂದ್ರೆ, ನಮ್ಮ ದೇಶದಲ್ಲಿ ಶ್ರೀಮಂತ ಕಟ್ಟುವಂತ ತೆರಿಗೆಯನ್ನ ಕಮ್ಮಿ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಆದ್ರೆ ನಾವು ಜನಸಾಮಾನ್ಯರು, ಬಡವರು ನೀವು ಕಟ್ಟುವಂತ ತೆರಿಗೆಯನ್ನ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ ಮೊದಲನೇ ಬಾರಿಗೆ ಕಾರ್ಪೊರೇಟ್ ಟ್ಯಾಕ್ಸ್ ಕಮ್ಮಿ ಆಗಿದೆ, ಜನಸಾಮಾನ್ಯರು ಕಟ್ಟುವಂತ ಡೈರೆಕ್ಟ್ ಟ್ಯಾಕ್ಸ್ ಜಾಸ್ತಿ ಆಗಿದೆ. ಭಾರತ ಇತಿಹಾಸದಲ್ಲಿ ಯಾವತ್ತೂ ಆಗಿಲ್ಲ. ಹಾಗಾಗಿ ಇವತ್ತು ಏನಾಗ್ತಿದೆ ಅಂತಂದ್ರೆ, ಜನರು ಕಟ್ಟುವಂತ ತೆರಿಗೆ ಹಣ ಎಲ್ಲ ಶ್ರೀಮಂತರ ಪಾಲಾಗ್ತಿದೆ, ಬಡವ್ರಿಗೆ ತಲುಪ್ತಿಲ್ಲ. ಬಡವರು ಬಹಳ ಜೀವನ ನಡ್ಸೋದೇ ಕಷ್ಟ ಆಗಿದೆ. ಅದನ್ನ ಮನಗಂಡೆ ನಾವ್ ಇಷ್ಟೆಲ್ಲ ಗ್ಯಾರಂಟಿ ಸ್ಕೀಮ್ಗಳನ್ನ ತಂದಿರೋದು. ಇವತ್ತು ಗ್ಯಾರಂಟಿ ಸ್ಕೀಮ್ಗಳನ್ನ ತಂದಿರೋದಕ್ಕೆ ನಮ್ಮ ರಾಜ್ಯದಲ್ಲಿ ಬಡವರು ಇವತ್ತು ನಿರ್ಮಳವಾಗಿ ನಿರಾಳವಾಗಿ ಬದುಕಕ್ಕೆ ಸಾಧ್ಯ ಆಗಿದೆ. ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಕೊಡುಗೆ ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟು ನಮ್ಮ ಸರ್ಕಾರ ಜನಪ್ರಿಯತೆಯನ್ನು ಪಡೆದಿದೆ. ಇದೇ ರೀತಿ ಮುಂದುವರೆದ ನಮ್ಮ ಸರ್ಕಾರ ಬಹಳ ಬಲಿಷ್ಠವಾಗುತ್ತೆ. ನಮ್ಮನ್ನ ಕೆಡೋದಕ್ಕೆ ಸಾಧ್ಯ ಆಗಿದ್ದಿಲ್ಲ, ಆಗೋದಿಲ್ಲ. ಮುಂದಿನ ಚುನಾವಣೆಯಲ್ಲಿ ನಾವೇ ಗೆಲ್ತೀವಿ ಅನ್ನೋ ಒಂದು ದ್ವೇಷ ಹಸುವಿಂದ ಇವತ್ತು ವಿರೋಧ ಪಕ್ಷಗಳು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ನಮ್ಮ ಸರ್ಕಾರನ ವಾಮ ಮಾರ್ಗದಿಂದ, ವಂಚನೆಯಿಂದ ಅದನ್ನ ಅಸ್ಥಿರಗೊಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಮುಖ್ಯಮಂತ್ರಿಗಳವ್ರ ಮೇಲೆ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿ ಅದ್ರೊಳಗೆ ಏನೂ ಆ, ಕ್ರೈಮೇ ನಡೆದೇ ಹೋದ್ರು, ಏನೋ ತಪ್ಪಾಗಿಲ್ದೆ ಹೋದ್ರು ಕೂಡ ಇವತ್ತು ಸುಳ್ಳು ಸುಳ್ಳು ಆರೋಪ ಹೊರಿಸಿ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಆರೋಪ ಹೊರಿಸಿ ಆರೋಪ ಹೊರಿಸ್ಲಿ ಬೇಕಾದ್ರೆ ತನಿಖೆ ಮಾಡ್ಲಿ, ತನಿಖೆ ಎದುರಿಸ್ಲಿ ಅಂತ ಹೇಳಿ ಬೇಕಾದ್ರೆ ನಾವು ಎದುರಿಸ್ತೀವಿ. ಆದ್ರೆ ಏನಪ್ಪಾ ಆಗ್ತಿದೆ ಅಂತಂತಂದ್ರೆ ಇವತ್ತು ತನಿಖೆ ನಿಷ್ಪಕ್ಷಪಾತವಾಗಿ ನಡೀತಿಲ್ಲ. ಇವತ್ತು ಯಾಕೆ ಅಂತಂತಂದ್ರೆ ತನಿಖೆ ನಡೆಸುವಂತ ಎಲ್ಲಾ ಸಂಸ್ಥೆಗಳು, ಇಡಿ ಇರ್ಬೋದು, I T ಇರ್ಬೋದು, ಸಿ ಬಿ ಐಗಳು ಎಲ್ಲ ಕೂಡ ಇವತ್ತು ಕೇಂದ್ರ ಸರ್ಕಾರದ ತಾಳಕ್ಕೆ ತಕ್ಕಂತೆ ಕುಣಿಯುವಂತ ಸಂಸ್ಥೆಗಳಾಗಿವೆ. ಇವತ್ತು ಯಾವುದೇ ಸಂಸ್ಥೆ ಕೂಡ ಆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಿಲ್ಲ. ಎಲ್ಲ ಕೂಡ ಕೇಂದ್ರ ಸರ್ಕಾರದ ಕಪ್ಪು ಮುಷ್ಟಿಯಲ್ಲಿ ಸಿಲುಕಾಕೊಂಡಿವೆ, ಕಪ್ಪು ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ ನಿಯಂತ್ರಣದಲ್ಲಿದ್ದಾವೆ. ರಾಜ್ಯಪಾಲರ ಕಚೇರಿ ಕೂಡ ಇಂದ ಹಿಡಿದು ದುರದೃಷ್ಟವಶಾತ್ ಎಷ್ಟೊಂದು ಕೋರ್ಟ್ಗಳು ಕೂಡ ಇವತ್ತು ಕೇಂದ್ರ ಸರ್ಕಾರ ಹೇಳುವಂತ ರೀತಿ ತೀರ್ಪುಗಳನ್ನ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ರೀತಿ ಆದ್ರೆ ನಾವು ಎಲ್ಲಿ ಹೋಗಿ ನ್ಯಾಯ ಕೇಳಬೇಕು? ಎಲ್ಲಾದ್ರೂ ಆ, ಕೇಂದ್ರ ಸರ್ಕಾರದ ವಿರೋಧ ಪಕ್ಷಗಳು ಈ ರೀತಿ ಷಡ್ಯಂತ್ರ ನಡೆಸಿ ಸುಳ್ಳು ಆರೋಪ ಹೊರಿಸಿದಾಗ ನಾವೇನ್ ಮಾಡ್ತೀವಿ? ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಕಾನೂನಾತ್ಮಕ ಹೋರಾಟ ಮಾಡಿ ಕೋರ್ಟ್ಗಳಿಂದ ನಮ್ಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನಾವು ಇಟ್ಕೊಳ್ತೀವಿ. ತನಿಖಾ ಸಂಸ್ಥೆಗಳು ನಿಷ್ಪಕ್ಷ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ತೇವೆ ಅಂತ ಹೇಳಿ ನಾವು ಆ, ಆಶಯ ವ್ಯಕ್ತ ಆಸೆ ಇಟ್ಕೊಂಡಿರ್ತೇವೆ. ಆದ್ರೆ ಇವತ್ತು ಇವತ್ತು ಎಲ್ಲ ಸಂಸ್ಥೆಗಳು ಕೂಡ ಇವತ್ತು ನಮ್ಮ ದೇಶದಲ್ಲಿ ಕೇಂದ್ರ ಸರ್ಕಾರದ ಒಂದು ನಿಯಂತ್ರಣದಲ್ಲಿ ಇರೋದ್ರಿಂದ ಇವತ್ತು ನಮ್ಗೆ ಎಲ್ಲೂ ಕೂಡ ನ್ಯಾಯ ಸಿಗೋಂಗ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಅಲ್ಟಿಮೇಟ್ಲಿ ನಾವು ಎಲ್ಲಿಗೆ ಹೋಗ್ಬೇಕಾಗಿದೆ ಅಂತಂತಂದ್ರೆ ರಾಜಕೀಯವಾಗಿ ಹೋರಾಟ ಮಾಡ್ಬೇಕಾಗಿದೆ, ಜನರ ಕೋರ್ಟ್ಗೆ ಹೋಗ್ಬೇಕಾಗಿದೆ. ಎಲ್ಲಿ ತನಕ ಜನರ ಆಶೀರ್ವಾದ ನಮಗಿರುತ್ತೆ, ಜನರ ಬೆಂಬಲ ನಮಗಿರುತ್ತೆ, ಅಲ್ಲಿ ತನಕ ನಾವು ಕೂಡ ಹೆದರೋದಿಲ್ಲ. ಏನೇ ಆರೋಪ ಬಂದ್ರು ಕೂಡ, ವಿರೋಧ ಪಕ್ಷದವ್ರು ಏನೇ ಷಡ್ಯಂತ್ರ ಮಾಡಿದ್ರು ಕೂಡ, ಏನೇ ಕುತಂತ್ರ ಮಾಡಿದ್ರು ಕೂಡ ಅವ್ರನ್ನ ಎದುರಿಸುವಂತ ಕೆಲಸ ಮಾಡ್ತೀವಿ, ಹೋರಾಟ ಮಾಡುವಂತ ಕೆಲಸ ಮಾಡೇ ಮಾಡ್ತೀವಿ. ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದ ನಮ್ಗಿರುತ್ತೆ ಅಂತ ಭಾವಿಸ್ತಾ ನಾವು ಈ ಹೋರಾಟನ ಮುಂದುವರಿಸ್ತೇವೆ. ನಾವು ಮಾಡ್ತಿರುವಂತ ಒಳ್ಳೆ ಕೆಲಸ, ಜನರಿಗೆ ಬಡವರು ಕೊಡ್ತಿರುವಂತ ಕೆಲಸಗಳನ್ನ ನಾವು ಮುಂದುವರಿಸುವಂತ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಿದೆ.